ಕಾರ್ಗಿಲ್ ವಿಜಯ ದಿವಸ ನಾನು ಮೊದಲನೇದಾಗಿ ಸೈನಿಕರಿಗೆ ಸಲಾಮ್ ಹೇಳ್ತೀನಿ. ಮತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈಗಾಗಲೇ ಎರಡನೇ ಅತಿ ಹೆಚ್ಚು ದಿನ ಪ್ರಧಾನಮಂತ್ರಿಗಳಾಗಿದ್ದಾರೆ. ಅತಿ ಶೀಘ್ರವಾಗಿ ಅವರು ಮೊದಲನೇ ಸ್ಥಾನಕ್ಕೆ ಏರಲಿ. ಯಾಕೆಂದ್ರೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿಗಳ ಅವಶ್ಯಕತೆ ಇದೆ. ಅವರು ಇತಿಹಾಸ ಉಳಿಸ್ಬಿಟ್ಟು ಹೋಗ್ಲಿ ಅಂತೇಳಿ ನಾನಾದರೂ ಭಾವಿಸ್ತಾ, ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಯಲಹಂಕ ಕ್ಷೇತ್ರದ ಎಲ್ಲ ಮುಖಂಡರಾದಿಯಾಗಿ ನನಗೆ ಇವತ್ತು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಮುಖ್ಯವಾಗಿ ನನ್ನ ನೆಚ್ಚಿನ ಶಾಸಕರು, ನನ್ನ ಅಣ್ಣ ಎಸ್ ಆರ್ ವಿಶ್ವನಾಥ್ ಅಣ್ಣವರು ಕೂಡ ಆಗಮಿಸಿ ಅವರು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಮತ್ತೆ ನನ್ನ ನೆಚ್ಚಿನ ಯುವ ನಾಯಕರು ಅಲೋಕ್ ವಿಶ್ವನಾಥ್ ಅವರು ಕೂಡ ಆಗಮಿಸಿ ನನಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ನನ್ನ ಎಲ್ಲ ನೆಚ್ಚಿನ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ, ನನ್ನೆಲ್ಲ ಅಭಿಮಾನಿಗಳಿಗೆ ನಾನು ಆಭಾರಿಯಾಗಿದ್ದೇನೆ. ನನಗೆ ಮತ್ತಷ್ಟು ಜನಪರ ಕೆಲಸಗಳನ್ನು ಮಾಡಲಿಕ್ಕೆ ಇದೊಂದು ಸ್ಫೂರ್ತಿ ತಂದುಕೊಡುತ್ತೆ. ನಾನು ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ನನ್ನ ಕಾರ್ಯಕರ್ತರ, ನನ್ನ ಹಿತೈಷಿಗಳ ಆಶಯದಂತೆ ನಾನು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದೆ. ಅಂಥವನ್ನ ಗುರುತಿಸಿ ಇವತ್ತು ಪಕ್ಷದಲ್ಲಿ ನಮ್ಮ ಶಾಸಕರು ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಚಾಚು ತಪ್ಪದೆ, ನಾನು ಯಾವುದೇ ಚ್ಯುತಿ ಬಾರದಂತೆ ನಾನು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ತುಂಬಾ ಕಾಯ ವಾಚ ಮನಸ ಪ್ರಯತ್ನವನ್ನು ಪಡ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಅಲೋಕ್ ವಿಶ್ವನಾಥ್ ಅವರನ್ನ ಸಂಸದರನ್ನಾಗಿ ನೋಡಬೇಕು ಅಂತೇಳಿ ನಾನು ಕನಸು ಕಾಣ್ತಾ ಇದ್ದೇನೆ. ನನ್ನ ಕನಸು ಆದಷ್ಟು ಬೇಗ ಈಡೇರ್ಲಿ ಅಂತೇಳಿ ನನ್ನ ತಾಯಿ ಚಾಮುಂಡೇಶ್ವರಿ ಹತ್ರ ನಾನು ಬೇಡ್ಕೋತಾ ಇದ್ದೇನೆ. ನಮ್ಮ ಭವಿಷ್ಯದ ನಾಯಕ ಅಲೋಕ್ ಅವರು. ನಾವು ಅಲೋಕ್ ಅವರನ್ನ ನಮ್ಮ ಸಂಸತ್ನಲ್ಲಿ ಕೂರಿಸ್ಬೇಕು. ನಮ್ಮ ನರೇಂದ್ರ ಮೋದಿಗಳ ಕ್ಯಾಬಿನೆಟ್ ಅಲ್ಲಿ, ಅವರ ಸಂಸತ್ ಅಧಿವೇಶನದಲ್ಲಿ ಅವರು ಕೂಡ ಭಾಗವಹಿಸಬೇಕು, ನಮ್ಮ ರಾಜ್ಯವನ್ನ ಪ್ರತಿನಿಧಿಸಬೇಕು. ಅದೊಂದು ನನಗೆ ಕನಸಿದೆ. ಎಲ್ಲ ಕಾರ್ಯಕರ್ತರ ಕನಸು ಕೂಡ ಇದೆ. ಆ ಒಂದು ಕನಸು ನನಸಾಗುವಂತ ಶಕ್ತಿ ಭಗವಂತ ಆದಷ್ಟು ಬೇಗ ನಮಗೆ ತಂದ್ಕೊಳ್ಳಿ ಅಂತೇಳಿ ನಾನು ದೇವರಲ್ಲಿ ವಿನಂತಿಸ್ತಾ, ಮತ್ತೊಮ್ಮೆ ಎಲ್ಲ ನನ್ನ ನೆಚ್ಚಿನ ಹಿತೈಷಿಗಳಿಗೆ, ನನ್ನ ಆತ್ಮೀಯರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರು ಬಾರಿ ಕಂಟಿನ್ಯೂಸ್ ಆಗಿ ಪ್ರಧಾನಮಂತ್ರಿಯಾಗಿ ಗೆದ್ದಿದ್ದಾರೆ. ಮತ್ತೆ ಇಷ್ಟು ದಿನ ಕಂಟಿನ್ಯೂಸ್ ಆಗಿ ಗೆದ್ದಿರೋಂಥದ್ದು ಏನು ಹೇಳ್ತದೆ ಅಂದ್ರೆ, ಒಂದು ಜನರು ಒಂದು ಅವರ ಒಂದು ಆಡಳಿತ ಮೆಚ್ಚವ್ರೆ ಅಂತ. ಮತ್ತೆ ಅವರು ನೋಡಿದಾರ, ಬಹಳಷ್ಟು ಒಂದು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು, ಮತ್ತೆ ಬಹಳಷ್ಟು ಜನಪರ ಕಾರ್ಯಕ್ರಮಗಳಿರ್ಬೋದು. ಸೊ ಈ ತರ ಮತ್ತೆ ಒಂದು ಭಾರತದ ಒಂದು ಹಿತದೃಷ್ಟಿಯಿಂದ ಬಹಳಷ್ಟು ಒಂದು ದಿಟ್ಟ ನಿರ್ಧಾರ ಹೆಜ್ಜೆಗಳು ತಗೊಂಡವ್ರೆ. ಸೊ ಜನ ಒಪ್ಪೋರೆ ಅನ್ನೋದು ಇದು ತೋರಿಸ್ಕೊಡುತ್ತೆ. ಮತ್ತೆ ಮುಂದಿನ ಎಲೆಕ್ಷನ್ ಕೂಡ ನಾಲ್ಕನೇ ಬಾರಿ ಕೂಡ ಅವರೇ ಪ್ರಧಾನಮಂತ್ರಿ ಮುಂದುವರಿಯಲಿದ್ದಾರೆ. ಸೊ ಡಿಪ್ಲೊಮ್ಯಾಟಿಕ್ ವಿನ್ ಅನ್ಸುತ್ತೆ ನನಗೆ. ಯಾಕಂದ್ರೆ ಒಂದು ಗಲ್ಲು ಶಿಕ್ಷೆ ಆಗಿರೋಂಥದ್ದು ಒಂದು ಹೈಯೆಸ್ಟ್ ಒಂದು ಕೋರ್ಟ್ ಏನು ತೀರ್ಮಾನ ಮಾಡಿತ್ತು, ಸೊ ಅದನ್ನ ಒಂದು ಮುಂದೆ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳಿದ್ರೆ ಒಂದು ಡಿಪ್ಲೊಮ್ಯಾಟಿಕ್ ಒಂದು ರಿಲೇಶನ್ಶಿಪ್ ತೋರಿಸ್ಕೊಡುತ್ತೆ ನಮ್ದು ಮತ್ತು ಅವ್ರ ದೇಶದ್ದು. ಸೊ ನೋಡೋಣ ಏನಾಗುತ್ತೆ ಮುಂದಕ್ಕೆ.
ಯಲಹಂಕ ಗ್ರಾಮಾಂತರ ಮಂಡಲ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು, ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಬ್ಯಾಂಕ್ನ ನಿರ್ದೇಶಕರು, ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರು, ಸ್ನೇಹಿತರು, ಯುವ ನಾಯಕರು ಆದಂಥ ಮಂಜುನಾಥ ರೆಡ್ಡಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಭಗವಂತ ಅವರಿಗೆ, ಅವ್ರ ಮನೆಯವ್ರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಮಂಜುನಾಥ್ ಅವರು ಜನಾನುರಾಗಿಗಳು, ದಾನಿಗಳು, ಸ್ನೇಹಮಯಿಗಳು. ಅವರ ಹುಟ್ಟುಹಬ್ಬ ಇವತ್ತು ಅವರ ನಿವಾಸದ ಹತ್ರ ನಡೀತಾ ಇದೆ. ಅವರ ಸ್ನೇಹಿತರು, ಅಪಾರವಾದಂಥ ಅಭಿಮಾನಿಗಳು ಅವ್ರನ್ನ ಬಂದು ಶುಭ ಕೋರ್ತಾ ಇದ್ದಾರೆ. ಸನ್ಮಾನ್ಯ ವಿಶ್ವನಾಥ್ ಅವ್ರಿಗೂ ಮತ್ತು ಅವರ ಪತ್ನಿ ವಾಣಿಶ್ರೀ ವಿಶ್ವನಾಥ್ ಅವರು, ಅಲೋಕ್ ವಿಶ್ವನಾಥ್ ಅವರು ಕೂಡ ಬರೋರಿದ್ದಾರೆ, ಬಂದು ಅವ್ರಿಗೆ ಆಶೀರ್ವಾದ ಮಾಡಲಿದ್ದಾರೆ. ಇವತ್ತು ಮಂಜುನಾಥ್ ರೆಡ್ಡಿ ಅವರು ಭಾಳ ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು, ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಭಗವಂತ ಅವ್ರ ಮನೆಯವ್ರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಒಳ್ಳೇದಾಗಲಿ.